ನಮಸ್ತೆ ಸ್ನೇಹಿತರೆ, HN Chandrashekhar ಲೈವ್ಗೆ ಸ್ವಾಗತ. ಮೊನ್ನೆ ನಡೆದ ಚುನಾವಣೆಯ ಒಂದು ಸರ್ಪ್ರೈಸ್ ಸೂಪರ್ ಸ್ಟಾರ್ ಅಂತ ಹೇಳಿದ್ರೆ ಚಿರಾಗ್ ಪಾಸ್ವಾನ್. ಭಾಳ ವರ್ಷದಿಂದ ಇವ್ರನ್ನ ನಾನು ಫಾಲೋ ಮಾಡ್ತಾಯಿದ್ದೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವತ್ತು ಬಿಹಾರ್ ಅಂತಕ್ಕಂಥ ರಾಜ್ಯ ಅಲ್ಲಿನ ಪೊಲಿಟಿಷಿಯನ್ಸ್ ಕಾರಣಕ್ಕೋಸ್ಕರನೇ ಒಂಥರ ಮೀಮ್ಗೆ ಆಹಾರ ಆಗೋಗಿದೆ. ಎಲ್ಲರೂ ತಮಾಷೆ ಮಾಡ್ತಾರೆ ಅದನ್ನು. ಲಾಲು ಪ್ರಸಾದ್ ಯಾವುದನ್ನು ಬಫೂನ್ ಆಟಗಳನ್ನ ನಾವು ನೋಡಿದ್ವಿ, ಆ ಭ್ರಷ್ಟಾಚಾರಗಳು, ಮೇವು ಹಗರಣ, ರೌಡಿಸಮ್ ಪೀಕಲ್ಲಿ ಹೋಗಿದ್ದು. ಆ ಕಾರಣಕ್ಕೋಸ್ಕರ ಇವತ್ತೂ ಕೂಡ ಇನ್ನೂ ರಿಕವರ್ ಆಗೋಕ್ಕಾಗಿಲ್ಲ ಬಿಹಾರ. ಎಲ್ಲ ಡೆವಲಪ್ಮೆಂಟ್ ಇಂಡೆಕ್ಸ್ಗಳಲ್ಲಿ ಲಾಸ್ಟಲ್ಲೇ ಇದೆ. ಅಂತಹ ಒಂದು ರಾಜ್ಯದಿಂದ ಒಬ್ಬ ಲೀಡರ್ ಎಮರ್ಜ್ ಆಗ್ತಾ ಇದ್ದಾನೆ. ಇವನ ಫ್ಯೂಚರ್ ಹೇಗಿರ್ಬೋದು, ಹೇಗೆ ಸಸ್ಟೈನ್ ಆಗ್ತಾನೆ ಈ ಪೊಲಿಟಿಕಲ್ ಸಿಸ್ಟಮಲ್ಲಿ ಅಂತಕ್ಕಂಥ ಒಂದು ಆಶ್ಚರ್ಯ ಇತ್ತು ನನಗೆ. ಚಿರಾಗ್ ಪಾಸ್ವಾನ್ನ ಫಸ್ಟ್ ಯಾರು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಬಿಡು, ಇದೊಂದು ಕುಟುಂಬ ರಾಜಕಾರಣದ ಇನ್ನೊಂದು ಕೂಸು, ನೆಪೋ ಕಿಡ್ಡು, ಸ್ಟಾರ್ ಕಿಡ್ಡು, ಅವ್ರ ಅಪ್ಪನ ಹೆಸರಲ್ಲಿ ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ಇರ್ತಾರೆ ಅಂತ ಹೇಳಿ. ಇವ್ರ ತಂದೆ ರಾಮ್ ವಿಲಾಸ್ ಪಾಸ್ವಾನು ಬಿಹಾರದ ರಾಜಕಾರಣದಲ್ಲಿ ಮತ್ತು ಇಡೀ ಭಾರತದ ರಾಜಕಾರಣದಲ್ಲಿ ಒಂದು ದೊಡ್ಡ ಹೆಸರು. ಪಾಸ್ವಾನ್ ಸಮುದಾಯ ಏನು SC ಸಮುದಾಯ ಬರ್ತದೆ, ದಲಿತ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಬಹುದೊಡ್ಡ ಲೀಡರು. 1977ರಿಂದ 2014ರವರೆಗೆ 8 ಬಾರಿ MP ಆಗಿದ್ದವರು. VP Singh ಸರ್ಕಾರದಲ್ಲಿ, ವಾಜಪೇಯಿ ಅವರ ಸರ್ಕಾರದಲ್ಲಿ, ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ, ಮೋದಿಯವರ ಸರ್ಕಾರದಲ್ಲಿ, ಈ ಎಲ್ಲ ಸರ್ಕಾರಗಳಲ್ಲೂ ಮಿನಿಸ್ಟರ್ ಆಗಿದ್ದವರು. ಇವ್ರನ್ನ ಪೊಲಿಟಿಕಲ್ ವೆದರ್ ಸೈಂಟಿಸ್ಟ್ ಅಂತ ಇದ್ರು. ಅಂದರೆ ಚುನಾವಣೆಗೆ ಮುಂಚೆನೇ ಗೊತ್ತಾಗೋಗ್ಬಿಡೋದು ಅವ್ರಿಗೆ ಯಾವ ಕಡೆಗೆ ಗಾಳಿ ಬೀಸ್ತಾ ಇದೆ ಚುನಾವಣೆ ಗಾಳಿ ಅಂತೇಳಿ. ಆ ಪಕ್ಷಗಳ ಜೊತೆ ಸೇರಿಕೊಂಡು ನಿರಂತರವಾಗಿ ಅಧಿಕಾರದಲ್ಲಿದ್ದರು ಅವರು. ಬಿಹಾರದ ಏನು SC constituency Hajipur, ಇಲ್ಲಿ 8 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. 2005ರಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಅವರು ಪೀಕಲ್ಲಿದ್ದರು. ಆ ವಿಧಾನಸಭಾ ಚುನಾವಣೆಯಲ್ಲಿ ಇವರ LJP ಪಕ್ಷ 29 ಸೀಟ್ ಗೆದ್ದಿತ್ತು. ಆಗ BJP ಮತ್ತು JDU ಇಬ್ಬರು ಹೋಗ್ಬಿಟ್ಟು ಅವ್ರು ಹೇಳಿದ್ರು, ನೀವೇ ಸರ್ಕಾರ ಮಾಡಿಬಿಡಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಆದರೆ ಅವಾಗ ಒಂದು ಆಟ ಆಡಿದ್ರು ರಾಮ್ ವಿಲಾಸ್ ಪಾಸ್ವಾನು, ಮುಸ್ಲಿಂ ಚೀಫ್ ಮಿನಿಸ್ಟರ್ ಮಾಡಿದ್ರೆ ಮಾತ್ರ ನಾನು ಒಪ್ತೀನಿ ಅಂತ ಹೇಳಿದ್ರು. ಯಾಕೆಂದ್ರೆ ಅದರಿಂದ ಒಂದು ಸ್ಟ್ರಾಟಜಿ ಬೇರೆ ಇತ್ತು. ಬಿಹಾರದಲ್ಲಿ 16ರಿಂದ 20% ಮುಸ್ಲಿಮರಿದ್ದಾರೆ. ಈ ಕಾರಣಕ್ಕೋಸ್ಕರ ಸರಾಸಗಟಾಗಿ ಮುಸ್ಲಿಮರನ್ನ ನನ್ನ ಜೊತೆಲಿ ಇಟ್ಕೋಬೋದು ಅಂತೇಳಿ ಒಂದು ಆಟ ಆಡಿದ್ರು. ಬಟ್ ಅದು ಆಟ ನಡೀಲಿಲ್ಲ. ಆದರೆ ಅದಕ್ಕೆ ರಿವರ್ಸ್ ಆಗಿ ಅವ್ರಿಗೆ ಎಫೆಕ್ಟ್ ಆಯ್ತದು. 2009ರ ಚುನಾವಣೆಯಲ್ಲಿ ನೆಲ ಕಚ್ಚಿಬಿಟ್ರು. ಅವ್ರ ಪಕ್ಷ ಒಂದೇ ಒಂದು ಸೀಟ್ ಗೆಲ್ಲಿಲ್ಲ ಲೋಕಸಭಾ ಚುನಾವಣೆಯಲ್ಲಿ. ಖುದ್ದು ಅವರೇನೇ ಹಾಜಿಪುರದಲ್ಲಿ ಸೋತೋದ್ರು. ಆಗ ಅವರ ರಾಜಕಾರಣದ ಜೀವನದಲ್ಲಿ ಎಂಟರಾಗಿದೆ ಚಿರಾಗ್ ಪಾಸ್ವಾನ್. ಆ್ಯಕ್ಚುಲಿ ಚಿರಾಗ್ ಪಾಸ್ವಾನ್ಗೆ ಪಾಲಿಟಿಕ್ಸ್ಗಿಂತ ಫಿಲಮ್ ಇಂಡಸ್ಟ್ರಿಯಲ್ಲಿ ಭಾಳ ಹೀರೋ ಆಗಬೇಕು ಅಂತೇಳಿ ಭಾಳ ಆಸೆ ಇತ್ತು. 2011ರಲ್ಲಿ ಅವ್ರ ಫಿಲಮ್ ಕೂಡ ಒಂದು ಮಾಡಿದ್ರು. ಕಂಗನಾ ರನೌತ್ ಅವ್ರ ಜೊತೆ ಮಿಲೇನಾ ಮಿಲೆ ಅಂಥೇಳಿ ಒಂದು ಬಾಲಿವುಡ್ ಮೂವಿ ಮಾಡಿದ್ರು. ಅಟ್ಟರ್ ಫ್ಲಾಪ್ ಆಗೋಯ್ತು. ಆ ಸೋಲಾದಮೇಲೆ ಅವರು ಫುಲ್ ಟೈಮ್ ರಾಜಕಾರಣವನ್ನು ವೃತ್ತಿಯಾಗಿ ಸ್ವೀಕರಿಸಿದ್ರು. ಈ ಚಿರಾಗ್ ಇನ್ಫ್ಲೂಯೆನ್ಸ್ ಮೇಲೇನೆ ರಾಮ್ ವಿಲಾಸ್ ಪಾಸ್ವಾನ್ 2014ರಲ್ಲಿ BJP ಜೊತೆ ಅಲಯನ್ಸ್ ಮಾಡಿಕೊಂಡ್ರು.
ದೊಡ್ಡ ಜಯ ಸಿಕ್ತವ್ರಿಗೆ. 2009ರಲ್ಲಿ 0 ಸೀಟ್ ತಗೊಂಡಿದ್ದಂತಹ LJP 2014ರಲ್ಲಿ 6ಕ್ಕೆ 6 ಸೀಟಲ್ಲಿ ಗೆಲ್ತು. ಆ ಚುನಾವಣೆಯಲ್ಲಿ ಚಿರಾಗು ಜಮಾಯಿ ಲೋಕಸಭಾ ಕ್ಷೇತ್ರದಿಂದ ಅವರೂ ಕೂಡ ಸಂಸದರಾಗಿ ಆಯ್ಕೆ ಮಾಡಿ ಬಂದರು. BJP ಜೊತೆ ಅವರ ಬಾಂಡಿಂಗು ಸ್ಟ್ರಾಂಗ್ ಆಗ್ತಾ ಬಂತು. 2019ರಲ್ಲಿ ಹಾಜಿಪುರದಿಂದ 5 ಲಕ್ಷ ಓಟಿಂದ ಗೆದ್ದರು. ಆಗಲೇ ಇವರ ಲೀಡರ್ಶಿಪ್ ಕ್ವಾಲಿಟಿಗಳು ಎಮರ್ಜ್ ಆಗ್ತಾ ಹೋಯಿತು. 2019ರಲ್ಲಿ ದೊಡ್ಡ ಮಟ್ಟದ ಕ್ಯಾಂಪೇನ್ ಮಾಡಿದ್ರು, ಒಂದು ವಿಷನ್ ಡಾಕ್ಯುಮೆಂಟ್ ರೆಡಿ ಮಾಡಿದ್ರು. ಅದೇನೆಂದರೆ ಬಿಹಾರ್ ಫಸ್ಟ್, ಬಿಹಾರಿ ಫಸ್ಟ್ ಅಂತೇಳಿ. ಇಡೀ ದೇಶದಲ್ಲಿ ಬಿಹಾರವನ್ನು ಡೆವಲಪ್ಮೆಂಟಲ್ಲಿ ನಂಬರ್ 1 ರಾಜ್ಯ ಮಾಡ್ತೀವಿ ಅಂತ ವಿಷನ್ ಹಾಕ್ಕೊಂಡ್ರು. ಜಾತಿ ಧರ್ಮದ ರಾಜಕಾರಣವನ್ನು ಬಿಟ್ಬಿಟ್ಟು ಕೇವಲ ಡೆವಲಪ್ಮೆಂಟ್ ಮಾಡಲ್ ಮೇಲೇ ಬಿಹಾರವನ್ನು ನಂಬರ್ 1 ಮಾಡ್ತೀವಿ ಅಂತ ಹೇಳಿದ್ರು. ಆವತ್ತದು ಹೇಗಿತ್ತು ಅಂತ ಹೇಳಿದ್ರೆ, ಈ ಪಾಕಿಸ್ತಾನನ ವರ್ಲ್ಡ್ ನಂಬರ್ 1 ಎಕಾನಮಿ ಮಾಡ್ತೀನಿ ಅಂತ ಹೇಳ್ಕೊಂಡಾಗೆ. ಆದರೆ ಅದರಲ್ಲಿ ಮುಂದುವರೆದ್ರು. ಇದೇ ವಿಷನ್ನಿಂದ 2019ರಿಂದ ಇವತ್ತಿನವರೆಗೂ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಅದೇ ಕ್ಯಾಂಪೇನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. 2020ರವರೆಗೆ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಆದರೆ 2020ರಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬಂತು ಲೈಫಲ್ಲಿ. ಅವ್ರ ತಂದೆ ತೀರ್ಕೊಂಡ್ರು. ಆಗ ಬಿಹಾರದ ವಿಧಾನಸಭೆ ಚುನಾವಣೆ ನಡೀತಾ ಇತ್ತು. JDU ಜೊತೆ ಇವ್ರದ್ದು ಜಗಳ ಸ್ಟಾರ್ಟ್ ಆಯಿತು. ಓಪನ್ ಆಗಿ ನಿತೀಶ್ ಕುಮಾರ್ ಅವ್ರನ್ನ ಕ್ರಿಟಿಸೈಸ್ ಮಾಡಲಿಕ್ಕೆ ಶುರು ಮಾಡಿದ್ರು. ನೀವೆಲ್ಲೆಲ್ಲಿ ನಿಲ್ಲಿಸ್ತೀರಿ ಅಲ್ಲೆಲ್ಲ ನಿಮ್ಮನ್ನು ಸೋಲಿಸ್ತೀನಿ ಅಂತೇಳಿ ಎಲ್ಲೆಲ್ಲಿ JDU ನಿಂತಿತ್ತು ಅಲ್ಲೆಲ್ಲ LJP ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರು. JDUಗೆ ದೊಡ್ಡ ಹೊಡೆತ ಹೊಡಿತು. ಅದು ಹಿಂದಿನ ಚುನಾವಣೆಯಲ್ಲಿ 70 ಸೀಟ್ ಗೆದ್ದಿದ್ದ ನಿತೀಶ್ ಕುಮಾರ್ ಈ ಕಾರಣಕ್ಕೋಸ್ಕರ ಕೇವಲ 43ಕ್ಕೆ ಇಳಿತವರ ಸಂಖ್ಯೆ. BJPದು 74ಕ್ಕೆ ಜಾಸ್ತಿಯಾಗಿ NDAನಲ್ಲಿ ಅತಿ ದೊಡ್ಡ ಪಕ್ಷ ಆಯಿತು. BJPಗೆ, ಮೋದಿ ಅವರಿಗೆ, ಶಾ ಅವ್ರಿಗೆ ಚಿರಾಗ್ ಅವರ ಅಸಲಿ ತಾಕತ್ತಿನ ಪರಿಚಯ ಆಯಿತು. ಆಗ ಅವ್ರ ಲೈಫಲ್ಲಿ ಇನ್ನೊಂದು ಟ್ವಿಸ್ಟ್ ಬಂತು. 2021ರಲ್ಲಿ ಅವ್ರ ಚಿಕ್ಕಪ್ಪ ಪಶುಪತಿ ಕುಮಾರ್ ಪಾರಸು ಅವರು ಚಿರಾಗ್ ಪಾಸ್ವಾನ್ ಅವ್ರನ್ನೇ ಪಕ್ಷದಿಂದ ಕಿತ್ತಾಕಿದ್ರು. ಅಂದರೆ ಎಲ್ಲ ಹುದ್ದೆಗಳಿಂದ ಅವ್ರನ್ನ ತೆಗೆದಾಕಿದ್ರು. 6 ಜನ MPಗಳು ಗೆದ್ದಿದ್ರು ಆ ಬಾರಿ. 6ರಲ್ಲಿ 4 ಜನ ಅವ್ರ ಚಿಕ್ಕಪ್ಪನ ಕಡೆ ಇದ್ದರು, ಅವ್ರನ್ನ ಸೇರಿ ಚಿರಾಗ್ ಪಾಸ್ವಾನ್ ಅವ್ರನ್ನ LJPನ ಅಧ್ಯಕ್ಷ ಪದದಿಂದ ಕಿತ್ತಾಕಿದ್ರು, ಎಲ್ಲ ಹುದ್ದೆಗಳಿಂದ ಕಿತ್ತಾಕಿದ್ರು. ಮತ್ತು ಆ ಪಕ್ಷದ ಯಾವ್ಯಾವ ದೊಡ್ಡ ದೊಡ್ಡ ಲೀಡರ್ಗಳಿದ್ರಲ್ಲ, ಮೆಹಬೂಬ್ ಅಲಿ ಕೇಸರು, ವೀಣಾದೇವಿ, ಚಂದನ್ ಸಿಂಗು, ಪ್ರಿನ್ಸ್ ರಾಜ್ ಅವ್ರ ಸ್ವಂತ ಕಸಿನ್ನು, ಇವರೆಲ್ಲರೂ ಅವ್ರ ಚಿಕ್ಕಪ್ಪನ ಜೊತೆ ಹೋದರು. ಆಗ BJP ವಿಧಿ ಇಲ್ಲದೆ ಪಾರಸ್ ಅವ್ರಿಗೆ ಮಂತ್ರಿಗಿರಿ ಕೊಡಬೇಕಾಯ್ತು. ಚಿರಾಗ್ ಅಕ್ಷರಶಃ ಒಬ್ಬಂಟಿಯಾದರು. ಈ ಕಡೆ ಅಧಿಕಾರನೂ ಇಲ್ಲ, ಈ ಕಡೆ ಪಕ್ಷನೂ ಇಲ್ಲ, ಲೈಫಲ್ಲೇ ಲೋ ಪಾಯಿಂಟಲ್ಲಿದ್ದರು. ಆದರೆ ಚಿರಾಗ್ ಧೃತಿಗೆಡಲಿಲ್ಲ. ಅವರ ನಿಜವಾದ ನಾಯಕತ್ವ ಎಮರ್ಜ್ ಆಗಿದೆ ಇಲ್ಲಿಂದ. ಸ್ಕ್ರ್ಯಾಚಿಂದ ಶುರು ಮಾಡಿದ್ರು. LJP R ಅಂದರೆ ರಾಮವಿಲಾಸ್ ಪಾಸ್ವಾನ್ ಅಂತ ಹೇಳಿ ಪಕ್ಷ ಶುರು ಮಾಡಿದ್ರು. ಆಶೀರ್ವಾದ್ ಯಾತ್ರೆ ಅಂತ ಶುರು ಮಾಡಿದ್ರು. ಇಡೀ ಬಿಹಾರದ ಗಲ್ಲಿ ಗಲ್ಲಿಗಳನ್ನು ಸುತ್ತಿದ್ರು, ಸಭೆಗಳನ್ನು ನಡೆಸ್ಕೊಂಡೋದ್ರು, ಜನರನ್ನು ತಲುಪಿದ್ರು, ಜನ ಸೇರ್ಲಿಕ್ಕೆ ಶುರು ಮಾಡಿದ್ರು ಇವ್ರ ಸಭೆಗೆ, ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಹಗಲು ರಾತ್ರಿ ಶ್ರಮ ಆಗ್ತಾ ಜನರ ಮಧ್ಯೆ ಇದ್ದು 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 ಪಕ್ಷವನ್ನು ಕಟ್ಟಿದ್ರು. ಒಬ್ಬ ಸ್ಟ್ರಾಂಗ್ ಲೀಡರ್ ಆಗಿ ಎಮರ್ಜ್ ಆದರು.
2024ರಲ್ಲಿ BJP ಇವ್ರ ಜೊತೆನೇ ಅಲಯನ್ಸ್ ಮಾಡ್ಕೊಂತು, 5ಕ್ಕೆ 5 ಸೀಟ್ ಗೆದ್ದರು. ಇವತ್ತು ಮೋದಿ ರಾಜ್ಯದಲ್ಲಿ ಕೇಂದ್ರ ಸಚಿವರು, ಅದು ಆಹಾರ ಸಂಸ್ಕರಣಾ ಖಾತೆ, ಯಾವ ಅವ್ರ ತಂದೆ ರಾಮ್ವಿಲಾಸ್ ಪಾಸ್ವಾನ್ ಅವರು ವಹಿಸ್ಕೊಂಡಿದ್ದಲ್ಲ ಅದೇ ಖಾತೆ. 2021ರಲ್ಲಿ 0 ಆಗಿದ್ದಂತಹ ಚಿರಾಗ್ ಇವತ್ತು ಮೋದಿ ಕ್ಯಾಬಿನೆಟ್ನ ಒಬ್ಬ ಸ್ಟ್ರಾಂಗ್ ಕ್ಯಾಬಿನೆಟ್ ಮಿನಿಸ್ಟರ್. 3 ವರ್ಷದಲ್ಲಿ ಯಾವ ರೀತಿ ಬದಲಾವಣೆ ಆದರು ಅಂತ ಹೇಳಿದ್ರೆ ಇದು ಅವರ ಲೀಡರ್ಶಿಪ್ಗೆ ಹಿಡಿದಂತಹ ಕನ್ನಡಿ. ಆದರೆ ಚಿರಾಗ್ ಅವರ ಇಡೀ ಜರ್ನಿ ನೋಡಿದ್ರೆ ಅವ್ರು ಯಾವತ್ತೂ ಅವರ ಐಡಿಯಾಲಜಿ ಜೊತೆ ನಿಂತ್ಕೊಂಡ್ರು, ಜೊತೆಗೆ ಆ ಐಡಿಯಾಲಜಿ BJPಗೆ ಹೊಂದುತ್ತಾ ಇತ್ತು. ಆ ಹಿಂದುತ್ವ ಎಜೆಂಡಾ ಜೊತೆಗೆ ಮೋದಿಯವರ ಬಗ್ಗೆ ಅಚಲವಾದಂತಹ ಭಕ್ತಿ ಮತ್ತು ಪ್ರೀತಿ. ಅವ್ರು ಮುಂಚೆಯಿಂದ ಹೇಳ್ಕೊಂಬರ್ತಾಯಿದ್ರು, ಮೋದಿಯವರಿಗೆ ನಾನು ಒಬ್ಬ ಹನುಮಾನ್ ಇದ್ದಂಗೆ, ನಾನು ಎದೆ ಬಗದು ಬೇಕಾದ್ರೂ ತೋರಿಸ್ತೀನಿ ಮೋದಿಯವರ ಮೇಲೆ ಭಕ್ತಿ ಅಂತ. ಮೊದಲನೇ ದಿವಸದಿಂದನೂ ಅವರ ನಿಯತ್ತಲ್ಲಿ ಅವರ ಭಕ್ತಿಯಲ್ಲಿ ಒಂಚೂರು ವ್ಯತ್ಯಾಸ ಆಗಲಿಲ್ಲ. ಮಧ್ಯದಲ್ಲಿ ನಾನು ಆಗಲೇ ಹೇಳಿದೆ, BJPನೇ ಅವ್ರನ್ನ ಬಿಟ್ಬಿಟ್ಟು ಕೆಲವು ನಿರ್ಧಾರ ತಗೋಬೇಕಾಯಿತು. ಆದಾಗ್ಲೂ ಕೂಡ BJP ಜೊತೆ ಸಂಬಂಧ ಯಾವತ್ತೂ ಹಲ್ಸಿರಲಿಲ್ಲ. ಇನ್ನು BJPಯ ಕೋರ್ ಐಡಿಯಾಲಜಿ ಇದೆ, ರಾಷ್ಟ್ರೀಯತೆ ಜೊತೆ ಡೆವಲಪ್ಮೆಂಟ್ ಅನ್ನೋದು, ಅದು ಇವರ ಐಡಿಯಾಲಜಿ ಕೂಡ ಆಗಿದೆ. ಹೀಗಾಗಿ BJP ಮತ್ತು ಚಿರಾಗ್ನ ಸಮೀಕರಣ ಒಂದು ಮಜಬೂತಾದ ಸಮೀಕರಣ. ಮೋದಿಯವ್ರಿಗೂ ಚಿರಾಗ್ ಅವ್ರ ಮೇಲೆ ವಿಶೇಷವಾದ ಪ್ರೀತಿ. ಮೊನ್ನೆ ನೋಡಿ, ಆ NDA ಮೀಟಲ್ಲಿ ಎಲ್ಲ ಪಬ್ಲಿಕ್ ಇದ್ರ ಮುಂದೆ, ಎಲ್ಲ ಪ್ರೆಸ್ ಕ್ಯಾಮ್ರಾಗಳ ಮುಂದೆ ಗಟ್ಟಿಯಾಗಿ ಹಿಡಿದಿಟ್ಕೊಂಡು ಕೆನ್ನೆ ಸವರಿ ಆಲಂಗಿಸ್ಕೊಂಡ್ರು ಮೋದಿಯವರು. ಅಂದರೆ ಜಗತ್ತಿಗೆ ಒಂದು ಸಂದೇಶ ಕೊಟ್ಟರು ಮೋದಿಯವರು, here is my man ಅಂತ. ಸ್ಟ್ರಗಲ್ ಆದಮೇಲೆ ಸಕ್ಸಸ್. ಅದಕ್ಕೆ ನಾನು ಆಗಲೇ ಹೇಳಿದ್ದೆ, ಇವ್ರ ಜೀವನ ಒಂಥರ ನೆಪೋಟಿಸಮ್ ಬೇಬಿ ಅಥವಾ ಕುಟುಂಬ ರಾಜಕಾರಣದ ಇನ್ನೊಂದು ಕೂಸು ಆ ರೀತಿ ಇರಲಿಲ್ಲ ಅಂತ. ಈಗಿರ್ತಕ್ಕಂಥ ದೊಡ್ಡ ಪ್ರಶ್ನೆ ಅಂತ ಹೇಳಿದ್ರೆ, ಬಿಹಾರದ ಫ್ಯೂಚರ್ ಲೀಡರ್ ಯಾರು? ಒಂದು ಚಿರಾಗ್ ಪಾಸ್ವಾನ್ ಕಾಣ್ತಾರೆ, ಮತ್ತೊಂದು ತೇಜಸ್ವಿ ಯಾದವ್ ಕಾಣ್ತಾರೆ. ಇವರಿಬ್ಬರಲ್ಲಿ ಯಾರು ಫ್ಯೂಚರ್ ಲೀಡರ್ ಆಗ್ಬೋದು? ಒಂದು ನೋಡಿ, ಚಿರಾಗ್ ಪಾಸ್ವಾನ್. ಚಿರಾಗ್ ಪಾಸ್ವಾನ್ ಅವರ ಐಡಿಯಾಲಜಿ BJP ideology ಒಂದೇನೆ, ನ್ಯಾಷನಲಿಸಮ್ ಮತ್ತು ಹಿಂದುತ್ವದ ಜೊತೆಗೆ ಡೆವಲಪ್ಮೆಂಟ್ ಮತ್ತು ಪ್ರೋಗ್ರೆಸ್ ಅಂತ. ಎರಡನೇದು, ಮೋದಿಯವ್ರ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿದೆ. ಬಿಹಾರದ ಕ್ಯಾಸ್ಟ್ ಮ್ಯಾಟ್ರಿಕ್ಸ್ ಭಾಳ ಚೆನ್ನಾಗಿ ಗೊತ್ತಿದೆ ಚಿರಾಗ್ ಅವರಿಗೆ. ತಮ್ಮ ಧರ್ಮ ಮತ್ತು ಸಂಸ್ಕೃತಿ ಮೇಲೆ ಒಂಥರ ದೊಡ್ಡ ಪ್ರೈಡ್ ಇದೆ ಅವರಿಗೆ. ನೋಡಿ, 2019ರಲ್ಲಿ ಪಾರ್ಲಿಮೆಂಟಲ್ಲಿ NRC ವಿಚಾರದಲ್ಲಿ ಮತ್ತು CAA ವಿಚಾರದಲ್ಲಿ ಅವ್ರು ಮಾಡಿದ ಒಂದು ಉಗ್ರ ಭಾಷಣ ಯಾವ ರೀತಿ ಡಿಫೆಂಡ್ ಮಾಡಿಕೊಂಡ್ರು ಸರ್ಕಾರನ ಅಂತೇಳಿ. ಮತ್ತು ಬಿಹಾರದ ಪರವಾಗಿ ಅವ್ರಿಗೆ ಇರ್ತಕ್ಕಂತಹ ಒಂದು ವಿಷನ್ನು, ಈ ಕ್ಯಾಸ್ಟ್ ಪಾಲಿಟಿಕ್ಸ್ನಿಂದ ಡೆವಲಪ್ಮೆಂಟ್ ಮಾಡಲ್ಗೆ ತೊಗೊಂಡೋಗ್ತಕ್ಕಂಥದ್ದು, ಇದೆಲ್ಲವೂ ಚಿರಾಗ್ ಪರವಾಗಿದ್ದರೆ, ಇನ್ನೊಂದು ಕಡೆ ತೇಜಸ್ವಿ. ಯಾವ ಕರಾಳ ಅಧ್ಯಾಯ ಬಿಹಾರದಲ್ಲಿ 1990ರಿಂದ ಆ left oriented Lalu Prasad Yadav government ರೌಡಿಸಮಲ್ಲಿ, ಭ್ರಷ್ಟಾಚಾರದಲ್ಲಿ ಗೂಂಡ ರಾಜ್ಯ ಅನ್ನಿಸ್ಕೊತಾ ಇತ್ತು ಅಥವಾ ಜಂಗಲ್ ರಾಜ್ಯ ಅನ್ನಿಸ್ಕೊತಾ ಇತ್ತು. ದೊಡ್ಡ ದೊಡ್ಡ ಮಾಫಿಯಾ ಡಾನ್ಗಳು ಸೈಯದ್ ಶಹಾಬುದ್ದೀನ್, ಪಪ್ಪು ಯಾದವ್ ಇಂಥವ್ರು ಈ RJDಗೆ ಶಕ್ತಿಯಾಗಿದ್ದರು. ಬೂತ್ ಕ್ಯಾಪ್ಚರಿಂಗು, ಪ್ರತಿ ಎಲೆಕ್ಷನಲ್ಲಿ ಬೂತ್ ಕ್ಯಾಪ್ಚರಿಂಗು. ಕಡೆಗೆ ಎಲೆಕ್ಷನ್ ಕಮಿಷನ್ ಹೆದರ್ಕೊಂಡು EVMಗಳನ್ನ ತರಬೇಕಾಯ್ತು. ಸ್ವಲ್ಪನಾದರೂ ಮರ್ಯಾದೆ ಉಳಿಸೋಣ ಚುನಾವಣೆದು ಅಂತ ಹೇಳಿ. ಆಮೇಲೆ ಲಾಲು ಕಾಲದಲ್ಲಿ ಹೇಗಿತ್ತು ರೌಡಿಸಮ್ ಅಂತ ಹೇಳಿದ್ರೆ, ನಿಮ್ಗೆ ಇಷ್ಟ ಬಂದ ಅಂಗಡಿಗಳಿಗೆ ನುಗ್ಗೋದು, ನಿಮ್ಗೆ ಬೇಕಾದ ತೊಗೊಂಡೋಗೋದು, ಇಷ್ಟ ಬಂದ ಶೋರೂಮ್ಗಳಿಗೆ ನುಗ್ಗೋದು, ಕಾರ್ಗಳನ್ನ ಎತ್ಕೊಂಡು ಹೋಗೋದು. ಆಮೇಲೆ ಡಾಕ್ಟ್ರುಗಳಾಗಲಿ, ಪ್ರೊಫೆಷನ್ಗಳಾಗಲಿ, ಬಿಲ್ಡರ್ಗಳಾಗಲಿ ಎಲ್ಲರೂ ರಂಗದಾರಿ ಟ್ಯಾಕ್ಸ್ ಅಂತ ಕೊಡಬೇಕಿತ್ತು. ಇನ್ನು ಲಾಲು ಪ್ರಸಾದ್ ಅವರು ಎಗ್ಗಿಲ್ಲದ ಭ್ರಷ್ಟಾಚಾರ, ಆ ಮೇವು ಹಗರಣ ಒಂದೇ ಆಗಿನ ಕಾಲದಲ್ಲೇನೆ 9.3 ಬಿಲಿಯನ್ ಅಷ್ಟು ಅಂತ ಹೇಳಿದ್ರೆ, ಇವತ್ತಿಗೆ ಲೆಕ್ಕ ಹಾಕ್ಕೊಂಡ್ರೆ 4.8 ಲಕ್ಷ ರೂಪಾಯಿಗಳ ಹಗರಣ. ಇಡೀ ಕರ್ನಾಟಕದ ಒಟ್ಟು ಬಡ್ಜೆಟು 3.77 ಲಕ್ಷ ಕೋಟಿ. ಅದಕ್ಕಿಂತ 1 ಲಕ್ಷ ಕೋಟಿ ಒಂದು ಹಗರಣ, ಲಾಲು ಮಾಡಿದ ಹಗರಣ. ಡೆವಲಪ್ಮೆಂಟ್ ಅನ್ನೋದು ನಾಶ ಆಗೋಗಿತ್ತು. ನೋಡಿ, 2001ರಿಂದ 2005ರವರೆಗೆ ಇಡೀ ರಾಜ್ಯದ GDP ಎಷ್ಟಿತ್ತು ಗೊತ್ತಾ? ಜಸ್ಟ್ 2.9%. ಮತ್ತು ರಾಜ್ಯದ ಗ್ರೋತು ಕೇವಲ 34%. ಹೇಗ್ರೀ ಬದುಕಕ್ಕೆ ಸಾಧ್ಯ ಒಂದು ರಾಜ್ಯ? 2001ರಲ್ಲಿ ವಾಜಪೇಯಿ ಅವರು ಇನ್ಫಾರ್ಮೇಷನ್ ಟೆಕ್ನಾಲಜಿ ತಂದಾಗ ಇದೇ ಲಾಲು ಪ್ರಸಾದ್ ಅವರು ಉಡಾಫೆ ಮಾಡಿದ್ರು, ಏನ್ರಿ ಕಂಪ್ಯೂಟ್ರೆಲ್ಲ ಹಾಲು ಕೊಡ್ತಾವ ಅಂತ ಹೇಳಿ. ಇವತ್ತು ಅದೇ ಲಾಲು ಪ್ರಸಾದ್ ಯಾದವ್ ಮಗಳು ಮದುವೆ ಆಗಿರೋದು ಬಟ್ ಟೆಕ್ಕಿನ, ಅವರು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಿದ್ರು ಮುಂಚೆ. ಮತ್ತು ಅವ್ರ ಮಗ ತೇಜಸ್ವಿ ಯಾದವ್ ಇದೇ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇರೋದು. ಈ ಉಡಾಫೆಯಿಂದನೇ ಅವರು ಲಾಲು ಪ್ರಸಾದ್ ಯಾದವ್ ರೈಲ್ ಮಂತ್ರಿ ಆಗಿದ್ದಾಗ ರೈಲಿಂದನೇ ಹಾಲು ಕರಿತಿದ್ರೇನೋ. ಯಾವ ಮಟ್ಟಕ್ಕೆ ಆ ರಾಜ್ಯ ಹಾಳಾಗಿತ್ತು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಏನು ಅತೀ ಲೆಫ್ಟಿಸ್ಟ್ ಪತ್ರಿಕೆ ಯಾವುದಿತ್ತು ನ್ಯೂಸ್ ಲ್ಯಾಂಡ್ರಿ, ಅದನ್ನೇ ಟೀಕೆ ಮಾಡಿಬಿಡ್ತು ಲಾಲು ಪ್ರಸಾದ್ ಯಾದವ್ನ. ಆದರೆ ಇನ್ನು ಕೆಲವು ಮೀಡಿಯಾಗಳು ಇಂಥ ಮನುಷ್ಯನೇ ಕರೇಜಿಯಸ್ ಮ್ಯಾನ್ ಅಂತ ಹೇಳಿದ್ವು. ಇಂಥ ಮಹಾನುಭಾವನ ಪುತ್ರ ತೇಜಸ್ವಿ ರಕ್ತದಲ್ಲೇ ಭ್ರಷ್ಟಾಚಾರ ಇಟ್ಕೊಂಡು ಹುಟ್ಟಿರ್ತಕ್ಕಂಥವ್ರು. ಅಧಿಕಾರ ಬರ್ತಿದ್ದಂಗೆನೇ 950 ಕೋಟಿ ಹಗರಣ, ಲ್ಯಾಂಡ್ ಫಾರ್ ಜಾಬ್ ಸ್ಕ್ಯಾಮ್ದು. ಸ್ವಲ್ಪ ದಿನದಲ್ಲಿ ಅವರು ಕೂಡ ಜೈಲಿಗೆ ಹೋಗ್ತಾರೆ. ಅದರಲ್ಲಿ ಲಾಲು ಪ್ರಸಾದ್ ಯಾದವ್ ಫಿಕ್ಸ್ ಆಗಿದ್ದಾರೆ. ಜೊತೆಗೆ ಇವರ ಜಾತಿ ರಾಜಕಾರಣ. 1990ಸಲ್ಲಿ ಲಾಲು ಪ್ರಸಾದ್ ಯಾದವ್ ಭಾಷಣ ಮಾಡೋರು, ಬೋಲಾ ಬಾಲ್ ಸಾಫ್ ಕರೋ ಅಂತೇಳಿ. ಅಂದರೆ ಎಲ್ಲ ಉನ್ನತ ಜಾತಿಯವ್ರನ್ನ, ಬ್ರಾಹ್ಮಣರನ್ನ, ಬಲಿಯಾಗಳನ್ನ, ಭೂಮಿಯಾರ್ಗಳನ್ನ ಬಿಹಾರದಿಂದ ಆಚೆ ಓಡಿಸ್ಬೇಕು ಅಂತ ಹೇಳಿ. ಇದೇ ಲಾಲು ತದ್ರೂಪಿ ಅವ್ರ ಮಗ ತೇಜಸ್ವಿ ಅದೇ ರಾಜಕಾರಣ, ಜಾತಿ ರಾಜಕಾರಣ, ಭ್ರಷ್ಟಾಚಾರದ ರಾಜಕಾರಣ, ರೌಡಿಸಮ್ ರಾಜಕಾರಣ ಮಾಡ್ಕೊಂಡು ಇವತ್ತು ಕುಂತಿದ್ದಾರೆ. ಈ ವಿಚಾರದಲ್ಲಿ ಬಿಹಾರ ಅದೃಷ್ಟ ಅಂತ ಹೇಳ್ಬೋದು, ಚಿರಾಗ್ ಪಾಸ್ವಾನ್ ಅಂತಹ ಒಬ್ಬ ಲೀಡರ್ ಸಿಕ್ಕಿರೋದು ದೇಶಕ್ಕೂ ಕೂಡ ಒಂದು ಒಳ್ಳೆಯದಾಗುತ್ತೆ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವತ್ತು ದೇಶದ ಸಮೀಕರಣ ನೋಡಿದ್ರೆ BJPಗೆ ಮೋದಿಯವರ ಕಾರಣದಿಂದ ಒಂದು OBCಯ ಒಂದು ಸ್ಟ್ರಾಂಗ್ ಫೇಸ್ ಸಿಕ್ಕಿದೆ. ಜೊತೆಗೆ ಪಾರಂಪರಿಕವಾಗಿ ಮುಂದುವರಿದ ಜಾತಿಗಳು BJP ಜೊತೆಗಿದ್ದಾವೆ. ಜೊತೆಗೆ ಈಗೇನು ಹಿಂದುಳಿದ ಸಮಾಜ ಮತ್ತು ಏನು ದಲಿತ ಸಮಾಜ ಇದೆ, ಇದು ಚಿರಾಗ್ ಪಾಸ್ವಾನ್ ಅವರ ಕಾರಣಕ್ಕೋಸ್ಕರ BJP ಜೊತೆಗೆ ಬರುತ್ತೆ. ಚಿರಾಗ್ ಪಾಸ್ವಾನ್ ಕೇವಲ ಬಿಹಾರದ SC leader ಮಾತ್ರ ಅಲ್ಲ, ಇಡೀ ದೇಶದ ದಲಿತ ಲೀಡರ್ ಆಗಿ ಎಮರ್ಜ್ ಆಗ್ತಾ ಇದ್ದಾರೆ. ಮತ್ತು ಅವರ ಡೆವಲಪ್ಮೆಂಟ್ ಮಾಡಲು ಕೂಡ ಇವನೊಬ್ಬ ದೊಡ್ಡ ನ್ಯಾಷನಲ್ ಲೀಡರ್ ಮಾಡುತ್ತೆ. ಅವರೊಂದು NGO ನಡೆಸ್ತಾ ಇದ್ದಾರೆ, ಚಿರಾಗ್ ರೋಜ್ಗಾರ್ ಅಂತೇಳಿ. ಬಿಹಾರಲ್ಲಿ ಕೆಲಸ ಇದ್ದಿರ್ತಕ್ಕಂತಹ ಯುವಕರಿಗೆ ಕೆಲಸ ಕೊಡ್ತಕ್ಕಂತಹ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ವಿರೋಧ ಪಕ್ಷದವರು ಕೂಡ ಅವ್ರನ್ನ ಮೆಚ್ತಾರೆ. ಕಾಂಗ್ರೆಸ್ನ ಶತ್ರುಘ್ನ ಸಿನ್ಹಾ ಅಂತೂ ಇವ್ರನ್ನ ಹಾಡಿ ಹೊಗಳ್ತಾರೆ, ಭಾರತಕ್ಕೆ ಬೇಕಾದಂತಹ ಲೀಡರ್ ಇವರು ಅಂತ ಹೇಳಿ. ಭಾರತದ ಅದೃಷ್ಟ ಅನಿಸುತ್ತೆ, ಎಲ್ಲೆಲ್ಲಿ ಡೆವಲಪ್ಮೆಂಟ್ ಅತಿ ಹೆಚ್ಚು ಆಗಬೇಕಾಗಿತ್ತು, ಹಿಂದುಳಿದಿದ್ವು ಅಂಥ ರಾಜ್ಯಗಳಲ್ಲೆಲ್ಲ ಒಳ್ಳೊಳ್ಳೆ ಲೀಡರ್ಶಿಪ್ ಸಿಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಸಿಕ್ಕಿದ್ದಾರೆ, ಅಸ್ಸಾಮಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಸಿಕ್ಕಿದ್ದಾರೆ. ಈಗ ಆ ಸಾಲಿಗೆ ಮತ್ತೊಬ್ಬ ಲೀಡರ್ ಬಿಹಾರಿಂದ ಚಿರಾಗ್ ಬರ್ತಾ ಇದ್ದಾರೆ. ತುಂಬ ಟೆಕ್ ಸೇವಿ. ಮೋದಿಯವರ Swachh Bharat, digital India, make in India ಇದೆಲ್ಲ ಪರವಾಗಿ ಗಟ್ಟಿಯಾಗಿ ನಿಲ್ತಕ್ಕಂಥ ಒಂದು ಛಾತಿ ಇದೆ. ಜಾತಿ ರಾಜಕಾರಣವನ್ನು ಮೀರಿ ಬೆಳೀತಕ್ಕಂತಹ ಒಂದು ಚೈತನ್ಯ ಕೂಡ ಇದೆ. Good luck Chirag. ಸ್ನೇಹಿತರೆ, ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ HN Chandrashekhar ಲೈವ್ಗೆ ಸಬ್ಸ್ಕ್ರೈಬ್ ಆಗೋ ರೀತಿ ಮಾಡಿ. ನಮಸ್ಕಾರ.